ಅವನ ಕತೆ ಹೇಳ್ಬೇಡ್ರಿ ಇಲ್ಲಿ. ಅವನ ಯಾರೋ ಅವ್ನು ಕಿತ್ತೋಗಿರೋನು, ಅವ್ನು ಮುಬಾರಕ್ ಅಂತ, ಅವನು ಮುಬಾರಕ್ ಕಿತ್ತೋಗಿರೋನು, ತಾಲಿಬಾನ್ ಅವನು, ತಾಲಿಬಾನ್ ತಾಲಿಬಾನ್ ಸಪೋರ್ಟ್ ಅವನು ಹೇಳ್ಬೇಕಂದ್ರೆ ಅವನು ತಾಲಿಬಾನ್. ನಾನು ಮಾತಾಡ್ತಾ ಇರ್ತಾ ಸುಮ್ಮನೆ ಇರೋದಕ್ಕೆ ಇವನು ನಾನೇನು ಬೇರೆಯವ್ನ ಅನ್ಕೊಂಡಿದ್ದೀರಾ? ಕೊತ್ತೂರು ಮಂಜು ನಾನು, ಕೊತ್ತೂರು ಮಂಜು ಯಾವತ್ತೂ ಸುಮ್ಮನೆ ಇರೋನಲ್ಲ ನಾನು. ಅವ್ನು ಆರ್ ಎಸ್ ಎಸ್, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್. ಏನು ಇವಾಗ ಆರ್ ಎಸ್ ಎಸ್ ಏಜೆಂಟ್ ನಾನು? ಹೌದು. ಏನಿವಾಗ ಆರ್ ಎಸ್ ಎಸ್, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್. ಏನಿವಾಗ ಆರ್ ಎಸ್ ಎಸ್ ಏಜೆಂಟ್ ನಾನು? ಹೌದು. ಏನಿವಾಗ ಆರ್ ಎಸ್ ಎಸ್, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್. ಏನಿವಾಗ ಆರ್ ಎಸ್ ಎಸ್ ಏಜೆಂಟ್ ನಾನು? ಹೌದು. ಏನಿವಾಗ ಕರ್ಕೊಂಡು ಹೋಗ್ಬೋದು, ಯಾರನ್ನ ಬೇಕೋ ಕರ್ಸುವಂತ ಪವರ್ ಅವ್ರಿಗಿದೆ. ಒಂದು ಲೆಟರ್ ಬರೆದು ನನ್ಗೆ ಇಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಪೊಲೀಸ್ ಸೆಕ್ಯೂರಿಟಿ ಕೊಡೋದು ಕೊಡ್ಬೇಕು ಅವ್ರಿಗೆ, ಒಂದು ಹೆಣ್ಮಕ್ಳಾಗಿ ಕೊಡ್ಬೇಕು ಅವ್ರಿಗೆ, ಕೊಡ್ತಾರೆ ಅದನ್ನ. ಅವ್ರು ಅದೆಲ್ಲ ತಿಳ್ಕೊಂಡು ಅವ್ರ ಪವರ್ ತಿಳ್ಕೊಂಡು ಅವ್ರು ಮಾಡ್ಕೊಂಡು ಹೋಗ್ಬೇಕು.
ನಡೆಸಿದ್ರೆ ಅಭ್ಯಂತರ ಇಲ್ಲ, ರಬ್ಬರ್ ಸ್ಟಾಂಪ್ ಆಗ್ಬಾರ್ದು.
ಫಸ್ಟ್ ಸ್ಟಾಪ್ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. ಆ ಒಳ್ಳೆ ಆಡಳಿತ ನಡೆಸ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ, ನಾವೆಲ್ಲ ಅವ್ರ ಜೊತೆಗಿದ್ದು ಕೆಲಸ ಮಾಡಿಸ್ತೀವಿ.
ಸರ್, ನಿನ್ನೆ ದಿವಸ
ಸರ್, ಆಮೇಲೆ ಒಂದು ಈ ಖಾತಾ ಮಾಡ್ಬೇಕಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ಕೊಡಬೇಕು. ಕಾಸು ಕೊಟ್ಟಿಲ್ಲ ಅಂದ್ರೆ ಫೈಲೇ ಇರಲ್ಲ.
ಇಲ್ಲಿ ಸರ್, ಕೋಲಾರ ನಗರಸಭೆ ಅಂತಂದ್ರೆ ಕಾಸು ಕೊಟ್ರೆ ಕೆಲಸ ಇಲ್ಲ ಅಂದ್ರೆ ಇಲ್ಲ ಅಂತ.
ಇಲ್ಲ, ಇನ್ಮೇಲೆ ಹಂಗಿರಲ್ಲ, ಮುಂದೆ ಏನಾದ್ರು ಹಂಗಿರ್ಬೋದಾಗಿತ್ತೆ, ಇರ್ಬೋದೇನೋ ನನಗೆ ಗೊತ್ತಿಲ್ಲ. ನೀವು ಹೇಳ್ತಾ ಇರೋದು ಕೇಳ್ತಾ ಇದ್ದೀನಿ. ಇನ್ನು ಮುಂದೆ ಆ ರೀತಿಲಿ ಯಾವ್ದು ನಡೆದಂಗೆ ಮಾಡ್ತೀವಿ. ಆ ರೀತಿಲಿ ಏನಾದ್ರು ಇದ್ದಾಗ ನೀವು ಗಮನಕ್ಕೆ ತನ್ನಿ. ಆ ಆಫೀಸ್ ಯಾರು ಮಾಡ್ತಾರೆ ಕೆಲಸ ನಾವು ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ, ಇಲ್ಲ ಸಸ್ಪೆಂಡ್ ಮಾಡಿಸ್ತೀವಿ.
ಸರ್, ಮೊನ್ನೆ ದಿವಸ ಅಂದ್ರೆ ನಿಮ್ಮ ಕಾಂಗ್ರೆಸ್ ವೀಕ್ಷಕರು ಬಂದಾಗ ಮುಬಾರಕ್ ಅವರು ಆರ್ ಎಸ್ ಎಸ್ ಚೇಲ ಅಂತೇಳಿ ಎಲ್ಲ ಮಾತಾಡ್ತಾರೆ.
ಅವ್ನು ತಾಲಿಬಾನ್ ಚೇಲ, ಅವನು ಅವನು ತಾಲಿಬಾನ್ ಏಜೆಂಟ್ ಅವನು.
ಆರ್ ಎಸ್ ಎಸ್ ಇವರೆಲ್ಲ
ಆರ್ ಎಸ್ ಎಸ್ ಅವ್ರು ಯಾರಿದ್ದಾರೆ? ಯಾರು ಆರ್ ಎಸ್ ಎಸ್ ಅವರು? ಪ್ರೂವ್ ಮಾಡ್ಬೇಕು ಅವನು ತಾಲಿಬಾನ್. ಈಗ ಕೋಲಾರಲ್ಲಿ ಒಂದು ಐವತ್ತು ಅರವತ್ತು ಫ್ಯಾಗ್ಗಳನ್ನ ಮುಗಿಸಾಕ್ಬಿಟ್ಟಿದ್ದಾನೆ ಅವನು. ಅವನ ಕತೆ ಹೇಳ್ಬೇಡ್ರಿ ಇಲ್ಲಿ. ಅವನ ಯಾರೋ ಅವ್ನು ಕಿತ್ತೋಗಿರೋನು, ಅವ್ನು ಮುಬಾರಕ್ ಅಂತ, ಅವನು ಮುಬಾರಕ್ ಕಿತ್ತೋಗಿರೋನು, ತಾಲಿಬಾನ್ ಅವನು, ತಾಲಿಬಾನ್ ತಾಲಿಬಾನ್ ಸಪೋರ್ಟ್ ಅವನು ಹೇಳ್ಬೇಕಂದ್ರೆ ಅವನು ತಾಲಿಬಾನ್ ಆರ್ ಎಸ್ ಎಸ್, ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್. ಏನು ಇವಾಗ ಆರ್ ಎಸ್ ಎಸ್ ಏಜೆಂಟ್ ನಾನು? ಹೌದು. ಏನಿವಾಗ
ಅಂತವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಇಲ್ಲ ಹೇಳ್ದ, ಅವ್ರ ಗೆಸ್ಟ್ ಹೌಸ್ ಅಲ್ಲಿ ಇವಾಗ ಮೀಟಿಂಗ್ ಕರೀತಾರೆ, ಅವ್ನ ಗೆಸ್ಟ್ ಹೌಸ್ ಇವನ್ ಗೆಸ್ಟ್, ಇವನೇ ಅವ್ನು ಹೇಳೋದು ನನ್ನ ಗೆಸ್ಟ್ ಹೌಸ್ ಅಲ್ಲಿ ಕರಿತೀನಿ, ನನ್ನ ಮನೆಯಲ್ಲಿ ಕರಿತೀನಿ, ನನ್ನ ತೋಟದಲ್ಲಿ ಕರಿತೀನಿ, ನಾನು ಹೆಲಿಕಾಪ್ಟರ್ ಅಲ್ಲಿ ಕರಿತೀನಿ, ಫ್ಲೈಟ್ ಅಲ್ಲಿ ಹೋಗ್ಬೇಕಂದ್ರೆ ಮೀಟಿಂಗ್ ಕರೆದು ಬರ್ತೀನಿ.
ಗೆಸ್ಟ್ ಹೌಸ್ ಅಲ್ಲಿ ಮೀಟಿಂಗ್ ಮಾಡ್ತೀವಿ.
ನಿನ್ನೇನ್ ಕರ್ದಿಲ್ವಲ್ಲ ಬಾ ಮೀಟಿಂಗ್ ಅಂತ, ನಿನ್ನ ಕರ್ದಿದ್ವಿ ನಾವು ಮೀಟಿಂಗ್ಗೆ?
ಡಿಸ್ಕ್ವಾಲಿಫೈ ಆಗೋ.
ನಿನ್ನೇನ್ ಮೀಟಿಂಗ್ ಕರ್ದಿದ್ವಿ ನಾವು? ನಿನ್ನೇನ್ ಮೀಟಿಂಗ್ ಕರ್ದಿಲ್ಲ. ನೀನ್ ಯಾವನೂ ಇಲ್ಲ, ನೀನು ನೀನು ನಿನ್ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ನಿನ್ನಿಂದ. ಅಂತವ್ರನ್ನ ಎತ್ಕೊಂಡೋಗಿ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಾಲ್ರಲ್ಲ. ಯಾರೋ ಏನೋ ಮಾತಾಡ್ತಾ ಇರ್ತಾರೆ ಸುಮ್ಮನೆ ಇರೋದಕ್ಕೆ ಇವ್ನು ನಾನೇನು ಬೇರೆಯವ್ನ ಅನ್ಕೊಂಡಿದ್ದೀರಾ? ಕೊತ್ತೂರು ಮಂಜು ನಾನು, ಕೊತ್ತೂರು ಮಂಜು ಯಾವತ್ತೂ ಸುಮ್ಮನೆ ಇರೋನಲ್ಲ ನಾನು. ಅವನೇನೋ ತಾಲಿಬಾನ್ ಏಜೆಂಟ್ ಅವನು, ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು. ಅವ್ನ ಗೆಸ್ಟ್ ಹೌಸಲ್ಲಿ ಯಾರು ಕರೆಯೋದು, ಇವ್ನ ಗೆಸ್ಟ್ ಹೌಸ್ ಅಂತಂದ್ರೆ ನನ್ನ ಗೆಸ್ಟ್ ಹೌಸಲ್ಲಿ ನಾನು ಎಲ್ಲಾದ್ರೂ ಕರ್ಕೊಳ್ತೀನಿ. ನಾನು ಎಮ್ ಎಲ್ ಎ, ನನ್ನ ಡಿಸಿಗ್ನೇಷನ್, ನನ್ನ ಪವರ್, ನಾನು ಕರಿತೀನಿ. ಅವನ್ಯಾರು ಕೇಳೋದಕ್ಕೆ ಅದನ್ನ?
ಕೆಪಿಸಿಸಿ ಕಚೇರಿ ಇದೆ, ಇಲ್ಲಿ ಅವರು ಮೀಟಿಂಗ್ ಮಾಡಬೇಕು ಅಂತವ್ರ ಮೇಲೆ.
ನಾನೆಲ್ಲಾದ್ರೂ ಕರಿತೀನಪ್ಪ, ನಾನೆಲ್ಲಾದ್ರೂ ಕರಿತೀನಿ.
ಏ, ನಾನು ಹೇಳ್ತೀನಿ ಕೇಳಪ್ಪ. ಕೇಳಪ್ಪ.